5, 8, 9 ಎಕ್ಸಾಮ್ಗಳು ನಡೀತಾ ಇತ್ತು. ಅದರಿಂದ ಹೈಕೋರ್ಟ್ ಆರ್ಡರ್ ಆಗಿ ಬಂದಾಗಿದೆ ಸರ್. ಈಗ ಮುಂದಿಂದ ಯಾವ ಥರ ಸರ್?
ಈಗ ನ್ಯಾಯಾಲಯದ ನಿರ್ದೇಶನದಂತೆ ಸರ್ಕಾರ ಮತ್ತು ಅಧಿಕಾರಿಗಳ ಕಾರ್ಯನಿರ್ವಹಿಸಬೇಕಾಗ್ತೈತೆ ಮತ್ತು ನ್ಯಾಯಾಲಯದೊಳಗೆ ಪಾಲಕರು ಮತ್ತು ಅವರ ಪ್ರತಿನಿಧಿಗಳ ಕೋರಿಕೆ ಇರೋದ್ರಿಂದ ಆ ಪರೀಕ್ಷೆಯನ್ನು ಬೋರ್ಡ್ ಎಕ್ಸಾಮ್ ಮಾಡಬಾರ್ದು ಅನ್ನೋ ಉದ್ದೇಶ ಆಗಿದೆ. ಈ ಕುರಿತು ಸರ್ಕಾರ ಏನು ನಿರ್ಧಾರ ತಗೋದಾಗ ಅದಕ್ಕೆ ಬದ್ಧರಾಗಿ ನಾವು ಇರ್ತೀವಿ ಮತ್ತು ಮಕ್ಕಳ ಕಲಿಕೆಗೆ ಇದರಿಂದ ಯಾವುದೇ ತೊಂದರೆ ಆಗಬಾರ್ದು ಮತ್ತು ಮಕ್ಕಳಿಗೆ ಏನು ಕಲಿಕೆಗೆ ಸಂಬಂಧಿಸಿದಂತೆ ಅಥವಾ ಪರೀಕ್ಷೆ ಏನು ನಮ್ಗೆ ಯಥಾ ಪ್ರಕಾರ ನಡಿಬೇಕಾಗಿತ್ತು ಅದಕ್ಕೆ ಸೂಕ್ತ ಅವಕಾಶ ಸರ್ಕಾರದಿಂದ ನಿರ್ದೇಶನ ಏನು ಬರ್ತೈತಿ ಆ ಥರ ಮಾಡಿ ಇದನ್ನು ಮುಗಿಸ್ತೀವಿ. ಆದರೆ ಮಕ್ಕಳು ಯಾರು, ಪಾಲಕರು ಯಾರು ಇದರಿಂದ ಆತಂಕಕ್ಕೆ ಒಳಗಾಗಬಾರ್ದು ಅನ್ನುವಂಥ ಒಂದು ಮಾತನ್ನು ನಾವು ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಪಾಲಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಎಲ್ಲೋ ಒಂದು ಕಡೆ ಗೊಂದಲ ಆಗ್ತಾ ಇದೆ, ಭಯದ ವಾತಾವರಣ. ಅವ್ರಿಗೆ ಯಾವ ಥರ ಒಂದು ಧೈರ್ಯ ಹೇಳ್ತಾರೆ?
ಅದ ಪಾಲಕರಿಗೆ ಏನೂ ಗೊಂದಲ ಇಲ್ಲ, ಯಾಕಂದರೆ ಇದನ್ನು ನಾವು ಮಾಡ್ತೀವಿ ಮತ್ತು ಈಗಾಗಲೇ CC ಅಂತ ಮಾಡಿದ್ವಿ ನಾವು. ಅದರ ಮೂಲಕ ಈಗಾಗಲೇ ಹಿಂದಿರುವಂಥ F1, F2 ಮತ್ತು ಅವುಗಳೆಲ್ಲ ಪರೀಕ್ಷೆ ಆಗಿದೆ. ಇದು ಒಂದು ಮಾತ್ರ ಎಷ್ಟು ಆಗಿರಲಿಲ್ಲ, ಅದು ಒಂದರಿಂದಾಗಿ ಮಕ್ಕಳದ ಭವಿಷ್ಯಕ್ಕೆ ತೊಂದರೆ ಆತಂಕ ಏನೂ ಇಲ್ಲ. ಹಿಂದಿನ ರೆಕಾರ್ಡ್ಗಳು ಏನಿದಾವಲ್ಲ ಅದರ ಮೇಲೇ ಅವ್ರಿಗೆ ರಿಸಲ್ಟ್ ಕೊಡುವಂಥ ಒಂದು ಪ್ರಸಂಗನೂ ಬರ್ಬೋದು. ಆ ಕಾರಣದಿಂದ ಆ ರೀತಿ ಮಾಡ್ಕೊಳ್ಳೋಕ್ಕಾಗ್ತದೆ. ಯಾವ ಕಾರಣಕ್ಕೂ ಪಾಲಕರು ಮಕ್ಕಳು ಆತಂಕಕ್ಕೆ ಒಳಗಾಗಬಾರ್ದು.
SSLC ವಿದ್ಯಾರ್ಥಿಗಳಿಗೆ ನಾಳೆ 25ನೇ ತಾರೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ ಸರ್.
ಎಸ್,
ಯಾವ ಥರ ಪೂರ್ವ ತಯಾರಿ ಇದೆ ಸರ್?
2023-24ನೇ ಸಾಲಿನ SSLC ಪರೀಕ್ಷೆಯು ಈ ತಿಂಗಳ 25ನೇ ತಾರೀಕಿನಂದು ಪ್ರಾರಂಭವಾಗ್ತಾ ಇರೋದ್ರಿಂದ ಇದುವರೆಗೆ ಚಿಕ್ಕೋಡಿ ಮತ್ತು ಬೆಳಗಾವಿ ಜಿಲ್ಲೆಯೊಳಗೆ ಎರಡೂ ಜಿಲ್ಲೆಯಲ್ಲಿ ಫಲಿತಾಂಶ ಉತ್ತಮಪಡಿಸಲಿಕ್ಕೆ ಹಲವಾರು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶಿಕ್ಷಕರಿಗೆ ತರಬೇತಿ, ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ವಿಶೇಷವಾಗಿ ಮಕ್ಕಳಿಗೆ ಶಿಬಿರಗಳು ಅಲ್ಲದೇ ಮಕ್ಕಳ ಮನೆಗಳಿಗೆ, ಪಾಲಕರು ಮನೆಗಳಿಗೆ ಭೇಟಿಯಾಗಿ ಅವರ ಕಲಿಕೆಯನ್ನು ಉತ್ತಮೀಕರಿಸಲಿಕ್ಕೆ ಹಲವಾರು ಕಾರ್ಯಕ್ರಮಗಳ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತಾಗಿ ವಿದ್ಯಾರ್ಥಿಗಳಿಗೆ ನಿರಾತಂಕವಾಗಿ ಪರೀಕ್ಷೆ ಬರೆಯಲಿಕ್ಕೆ, ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೆಯಲಿಕ್ಕೆ ಕೇಂದ್ರಗಳನ್ನು ರಚಿಸಲಾಗಿದೆ ಮತ್ತು ಈ ಕುರಿತಾದಂಥ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಮಂಡಳಿಯ ಅಧ್ಯಕ್ಷರ ನಿರ್ದೇಶನದನ್ವಯ ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಆಯುಕ್ತರು ಇವರು ನೀಡಿದಂಥ ನಿರ್ದೇಶನಗಳಂತೆ ಎಲ್ಲ ರೀತಿಯಾದ ಸಿದ್ಧತೆಗಳನ್ನು ಮಾಡಿಕೊಂಡು ಮತ್ತು ಪ್ರತಿ ಕೇಂದ್ರಗಳಿಗೆ ಮುಖ್ಯ ಅಧೀಕ್ಷಕರು, ಉಪ ಮುಖ್ಯ ಅಧೀಕ್ಷಕರು ಮತ್ತು ಕಸ್ಟೋಡಿಯನ್ನು ಅಲ್ಲದೇ ಸ್ಥಳೀಯ ಜಾಗೃತ ದಳ ಹಾಗೂ ತಾಲೂಕು ಹಂತದಲ್ಲಿ ಮತ್ತು ಜಿಲ್ಲಾ ಹಂತದಲ್ಲಿ ತಂಡಗಳನ್ನು ರಚಿಸಲಾಗಿದೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ನಾನು ಕೋರಿಕೊಳ್ಳೋದೇನೆಂದರೆ ಪಾಲಕರು ಮತ್ತು ಸಮುದಾಯದವರು ಮಕ್ಕಳ ನಿರಾತಂಕವಾಗಿ ಪರೀಕ್ಷೆ ಬರಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಪರೀಕ್ಷಾ ಕೇಂದ್ರಗಳ ಸುತ್ತಮುತ್ತಲ ಯಾವುದೇ ರೀತಿಯಾದಂಥ ತೊಂದರೆಗಳಾಗದಾಗ ಆತ್ಮವಿಶ್ವಾಸದಿಂದ ಮಕ್ಕಳು ಬರೀಲಿಕ್ಕೆ ನಾವು ಬಿಡಬೇಕು. ಅಲ್ಲದೇ ಪರೀಕ್ಷೆಗಳಲ್ಲಿ ಯಾವ ಕಾರಣಕ್ಕೂ ನಕಲು ಮತ್ತು ಯಾವುದೇ ಅವ್ಯವಹಾರಕ್ಕೆ ಆಸ್ಪದ ಇಲ್ಲ. ಈ ಕುರಿತಾಗಿ ಮೊಬೈಲು ಮತ್ತು ಯಾವುದೇ ಇವುಗಳಿಗೆ ಎಲೆಕ್ಟ್ರಾನಿಕ್ ಗೆಜೆಟ್ಗಳಿಗೆ ಅವಕಾಶ ಇಲ್ಲ. ಆ ಕಾರಣದಿಂದ ದಯವಿಟ್ಟು ಪಾಲಕರು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಮತ್ತು ಈಗ ಸಮಯದಲ್ಲಿ ಮಕ್ಕಳಿಗೆ ಒಂದು ನಾನು ಕಿವಿಮಾತು ಹೇಳೋದೇನಪ್ಪ ಅಂತಂದರೆ, ಈಗಾಗಲೇ ಏನು ಓದಿದ ವಿಷಯಗಳನ್ನು ಸಮರ್ಪಕವಾಗಿ ಅರಗಿಸಿಕೊಂಡು ಅದರ ಒಂದು ಸಂಕ್ಷಿಪ್ತ ವಿವರಗಳ ಮೂಲಕ ಕೇವಲ ಮಾಹಿತಿಯನ್ನು ಮತ್ತು ದೃಢಪಡಿಸಿಕೊಳ್ಬೇಕು. ಅದರ ಕುರಿತಾಗಿ ಪ್ರಶ್ನೆ ಪತ್ರಿಕೆಗಳನ್ನು ಓದಿದ ಕೂಡಲೇ ಆತ್ಮವಿಶ್ವಾಸದಿಂದ ಯಾವ ಪ್ರಶ್ನೆಗೆ ಉತ್ತರ ಬರ್ತದೆ ಅದಕ್ಕೆ ಬರೆದು ಸ್ವಲ್ಪ ತಮಗೆ ಗೊತ್ತಾಗಲಿಲ್ಲ ಅನ್ನುವಂಥದ್ದನ್ನು ನಂತರ ಬರಿಬೇಕು ಮತ್ತು ಈ ಕುರಿತು ಯಾವುದೇ ಪ್ರಶ್ನೆಗಳನ್ನು ಬಿಡಬಾರ್ದು. ಆ ಕಾರಣದಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಇನ್ನೊಂದು ಪ್ರಮುಖವಾದ ಅಂಶ ಏನಂದರೆ, ಎಲ್ಲ ವಿದ್ಯಾರ್ಥಿಗಳಿಗೆ ಸೂಚನೆ ಮಾಡೋದು, 3 ಪರೀಕ್ಷೆಗಳದಾವೆ. ಮೊದಲಿನಂಗೆ ಒಂದೇ ಇತ್ತು, ನಂತರ ನಾವು ಫೇಲ್ ಆಗ್ಬೋದು, ಅದು ಎಲ್ಲ ಇಲ್ಲ. 3 ಪರೀಕ್ಷೆಗಳನ್ನು ಸಮರ್ಪಕವಾಗಿ ಎದುರಿಸಿ ಅದರಲ್ಲಿ ಯಾವುದಾದ್ರೂ ಒಂದರಲ್ಲಿ ಪರೀಕ್ಷೆ ಪಾಸ್ ಆದ್ರೂ ತೊಂದರೆ ಇಲ್ಲ, ಎರಡನೇದ್ರಲ್ಲಿ ಮೂರನೇದ್ರಲ್ಲಿ ಆದರೂ ತೊಂದರೆ ಇಲ್ಲ. ಆ ಕಾರಣದಿಂದ ಮಕ್ಕಳ ಸ್ನೇಹಿ ಪರೀಕ್ಷೆಯನ್ನಾಗಿ ಮಾಡಲಿಕ್ಕೆ ಮಂಡಳಿ ಮತ್ತು ಸರ್ಕಾರ ಬಹಳಷ್ಟು ಸೂಕ್ತ ನಿರ್ದೇಶನ ನೀಡಿರೋ ಕಾರಣ ಮತ್ತು ಮಕ್ಕಳು ಪರೀಕ್ಷೆಗೆ ಹಾಜರಾಗಬೇಕಾದಾಗ ನಮ್ಮ ಸಾರಿಗೆ ಇಲಾಖೆಯಿಂದ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಹಾಗೂ ಗಡಿನಾಡಿನಲ್ಲಿ ಮತ್ತು ಎಲ್ಲೆಲ್ಲಿ ಮಕ್ಕಳು ಪ್ರಯಾಣಕ್ಕೆ ತೊಂದರೆ ಆಗ್ತಿದ್ದಿಲ್ಲ ಅಂತಲ್ಲಿ ನಾವು ಸಾರಿಗೆ ಸಂಸ್ಥೆಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಹೆಚ್ಚುವರಿ ಬಸ್ಗಳನ್ನು ಬಿಟ್ಟು ಮಕ್ಕಳ ಪರೀಕ್ಷೆಗೆ ಯಾವುದೇ ರೀತಿಯಾದ ತೊಂದರೆ ಆಗಲಾರ್ದಂಗೆ ಅವಕಾಶ ಮಾಡಿಕೊಡೋದಾದ್ರೆ ಇದರ ಸಕಲ ಸೌಲಭ್ಯಗಳನ್ನು ಪಡೆದುಕೊಂಡು ಮಕ್ಕಳು ನಿರಾತಂಕವಾಗಿ ಪರೀಕ್ಷೆಗೆ ಹಾಜರಾಗಿ ಉತ್ತಮ ಫಲಿತಾಂಶ ಪಡಿಬೇಕು ಮತ್ತು ಜಿಲ್ಲೆಯಲ್ಲಿ ಪ್ರತಿಶತ 5ರಿಂದ 10ರಷ್ಟು ಫಲಿತಾಂಶ ವೃದ್ಧಿಯಾಗುವ ನಿಟ್ಟಿನೊಳಗೆ ಎಲ್ಲ ರೀತಿಯ ಕ್ರಮ ತಗೊಳ್ಳಲಾಗಿದೆ. ಮತ್ತೊಮ್ಮೆ ಎಲ್ಲ ಶಿಕ್ಷಕರಿಗೆ ಪರೀಕ್ಷೆಯೊಳಗೆ ಯಾವುದೇ ರೀತಿಯ ಅಕ್ರಮಗಳಿಗೆ ಅವಕಾಶ ನೀಡಲಾರ್ದಂಗೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇರೋದ್ರಿಂದ ಇಂಥಕ್ಕೆ ಅವಕಾಶ ಕೊಡಲಾರ್ದಂಗೆ ಪರೀಕ್ಷೆ ನಡೆಸಬೇಕಂತ ಮತ್ತೊಮ್ಮೆ ನಾನು ಕೋರ್ತಾ ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಸಂಬಂಧಿಸಿದಂಥ ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಕೇಳ್ತೀನಿ. ಯಶಸ್ವಿಯಾಗಿ ಅವರು ಉತ್ತಮ ಫಲಿತಾಂಶ ಪಡೀಲಿ ಅಂತ ನಾನು ಕೋರ್ತಾ ಇದ್ದೇನೆ. ಧನ್ಯವಾದಗಳು.
ಸರ್, ಚಿಕ್ಕೋಡಿ ಮತ್ತು ಬೆಳಗಾವಿ ದಾಖಲೆ ಮಾಡ್ಬೋದಾ ಈ ವರ್ಷ?
ಎರಡೂ ಕಡೆಯಿಂದ ಆಗ್ತೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ. ಬಟ್ ಉತ್ತಮವಾದಂಥ ಫಲಿತಾಂಶದ ನಿರೀಕ್ಷೆ ನಮ್ಮದಿದೆ. ಯಾಕಂದರೆ ಶಿಕ್ಷಕರು ಪ್ರಾರಂಭದಿಂದನೇ ನಮ್ಮ ಜಿಲ್ಲೆಯಲ್ಲಿ, ಎರಡೂ ಜಿಲ್ಲೆಯಲ್ಲಿ ಪ್ರಾರಂಭದಿಂದನೇ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಮತ್ತು ಶಿಕ್ಷಕರ ಮೇಲೆ ನಮಗೆ ವಿಶ್ವಾಸ ಇದೆ. ಯಾಕಂದರೆ ಯಾವ ಕಾರಣಕ್ಕೂ ಮಕ್ಕಳನ್ನು ಅವ್ರಿಗೆ ಫ್ರೀ ಬಿಟ್ಟಿಲ್ಲ ಮತ್ತು ಪ್ರತಿಯೊಂದು ಮಗುವನ್ನು ನಾವು ಟ್ಯಾಕಲ್ ಮಾಡಿದ್ದೀವಿ. ಅರೌಂಡ್ ನಮ್ಗೆ 5% ಅಂತೂ ಗ್ಯಾರಂಟಿ ನಾವು ಉತ್ತಮ ಪಡಿಸುವಂಥ ಒಂದು ಭರವಸೆ ನನಗಿದೆ. ನಮ್ಮ ಶಿಕ್ಷಕರು ಕೆಲಸ ಮಾಡ್ತಾರೆ, ಅವರ ಕೆಲಸಕ್ಕೆ ನಾವು ಪ್ರತಿಫಲ ನಾವು ಅಪೇಕ್ಷೆ ಮಾಡ್ತಾ ಇದ್ದೀವಿ. ಆ ಶಿಕ್ಷಕರ ಕೆಲಸಕ್ಕೆ ಉತ್ತಮವಾದಂಥ ಒಂದು ಫಲಿತಾಂಶ ನಿರೀಕ್ಷೆ ನಮ್ಮದಾಗಿದೆ.
Thank you sir.